ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಮರಣ ನಂತರ ಆತ್ಮವು ತನ್ನ ಮನೆಗೆ ಮರಳುತ್ತದೆಯೇ? ಈ ಪ್ರಶ್ನೆ ಕೇಳಿದಷ್ಟು ಸರಳವಾಗಿದ್ದರೂ ಉತ್ತರವು ಅಷ್ಟೇ ರಹಸ್ಯಮಯ ಮತ್ತು ಆಳವಾಗಿದೆ. Garuda Purana ವು ಮರಣ ನಂತರ ಆತ್ಮದ ಅದೃಶ್ಯ ಪ್ರಯಾಣದ ರಹಸ್ಯಗಳನ್ನು ತೆರೆದಿಡುವ ದೈವಿಕ ಗ್ರಂಥವಾಗಿದೆ. ಈ ಗ್ರಂಥದ ಪ್ರಕಾರ ಆತ್ಮವು ಮರಣ ನಂತರ ಎಲ್ಲಿಗೆ ಹೋಗುತ್ತದೆ? ಅದು ತನ್ನ ಪ್ರೀತಿ ಪಾತ್ರರನ್ನು ನೋಡುತ್ತದೆಯೇ ಇಲ್ಲವೇ? ಇದೆಲ್ಲವೂ ಆತ್ಮದ ಸಂಸ್ಕಾರಗಳು, ಆಸೆಗಳು ಮತ್ತು ಮರಣದ ಸಮಯದ ಪರಿಸ್ಥಿತಿಯ ಮೇಲೆ ಅವಲಂಬಿತವಾಗಿರುತ್ತದೆ. ಈ ಕಥೆಯಲ್ಲಿ ಮರಣದ ಕ್ಷಣದಲ್ಲಿ ಆತ್ಮದೊಂದಿಗೆ ಯಾವ ರಹಸ್ಯಮಯ ಘಟನೆಗಳು ನಡೆಯುತ್ತವೆ ಎಂಬುದನ್ನು ನೀವು ತಿಳಿಯುವಿರಿ. ದೇಹವು ಸಾವನ್ನು ಹೇಗೆ ಸ್ವೀಕರಿಸುತ್ತದೆ ಮತ್ತು ಯಾವ ಸೂಕ್ಷ್ಮ ಸಂಕೇತಗಳು ಗೋಚರಿಸುತ್ತವೆ? ಆತ್ಮವು ದೇಹದಿಂದ ಯಾವಾಗ ಹೊರಬರುತ್ತದೆ ಮತ್ತು ಅದು ದೇಹದಿಂದ ಬೇರ್ಪಟ್ಟಿದೆ ಎಂದು ಅದಕ್ಕೆ ಏಕೆ ತಿಳಿಯುವುದಿಲ್ಲ? ಕುಟುಂಬದ ವಿಲಾಪ, ಶೋಕ ಮತ್ತು ಅಗಲುವಿಕೆಯ ನೋವು ಆತ್ಮದ ಮನಸ್ಸಿನ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ? ಇದೆಲ್ಲವನ್ನು ತಿಳಿಯುವುದು ಕೇವಲ ಜ್ಞಾನವಲ್ಲ, ಆತ್ಮಚೇತನವಾಗಿದೆ. ಆದರೆ ಮುಂದುವರಿಯುವ ಮೊದಲು ಈ ದೈವಿಕ ಪ್ರಯಾಣವನ್ನು ಗೌರವಿಸಿ, ವಿಡಿಯೋಗೆ ಲೈಕ್ ಮಾಡಿ ಮತ್ತು ಕಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆಯಿರಿ. ಅಂತ್ಯದಿಂದ ಮರಣದಿಂದ ಪ್ರಾರಂಭವಾಗುವ ಅದೃಶ್ಯ ಪ್ರಯಾಣದತ್ತ ಹೆಜ್ಜೆ ಹಾಕೋಣ. ಹಿಂದೂ ಧರ್ಮದಲ್ಲಿ ಒಟ್ಟು 18 ಮಹಾಪುರಾಣಗಳಿವೆ ಎಂದು ತಿಳಿದರೆ ನಿಮಗೆ ಆಶ್ಚರ್ಯವಾಗುತ್ತದೆ. ಇವುಗಳಲ್ಲಿ Garuda Purana ವು ಮರಣ ನಂತರದ ರಹಸ್ಯಗಳನ್ನು ಬಯಲು ಮಾಡುವುದಲ್ಲದೆ ಆತ್ಮದ ಅಜ್ಞಾತ ನೋವು ಮತ್ತು ದೈವತ್ವದ ಚಿತ್ರಣವನ್ನು ನೀಡುತ್ತದೆ. ಈ ಗ್ರಂಥದಲ್ಲಿ 19,000 ಶ್ಲೋಕಗಳ ಮೂಲಕ ಭಗವಾನ್ ವಿಷ್ಣು ಗರುಡನಿಗೆ ಮರಣದ ಸಮಯ ಮತ್ತು ಅದರ ನಂತರದ ಆತ್ಮದ ಅನುಭವಗಳನ್ನು ಬಹಿರಂಗಪಡಿಸುವ ಜ್ಞಾನವನ್ನು ನೀಡಿದ್ದಾರೆ. ಈ ಕಾರಣಕ್ಕಾಗಿ ಇದನ್ನು ಮಹಾಪುರಾಣ ಎಂದು ಕರೆಯಲಾಗುತ್ತದೆ. ಪುರಾತನ ನಂಬಿಕೆಯ ಪ್ರಕಾರ Garuda Purana ವನ್ನು ಕೇಳುವುದರಿಂದ ಮೃತರಾದ ಆತ್ಮಕ್ಕೆ moksha ಸಿಗುತ್ತದೆ ಮತ್ತು ಅವರ ಕುಟುಂಬದವರಿಗೂ ಆಧ್ಯಾತ್ಮಿಕ ಶಾಂತಿ ಮತ್ತು ಜ್ಞಾನದ ಅನುಭವವಾಗುತ್ತದೆ.
ಈ ಪುರಾಣದಲ್ಲಿ ಮರಣದ ಮೊದಲು ವ್ಯಕ್ತಿಗೆ ಯಾವ ಸೂಕ್ಷ್ಮ ಸಂಕೇತಗಳು ಬರಲು ಪ್ರಾರಂಭಿಸುತ್ತವೆ ಮತ್ತು ಮರಣ ಸಂಭವಿಸಿದಾಗ ಆತ್ಮವು ದೇಹದಿಂದ ನಿಧಾನವಾಗಿ ಬೇರ್ಪಡುವ ಪ್ರಕ್ರಿಯೆಯ ಮೂಲಕ ಹೇಗೆ ಹೋಗುತ್ತದೆ ಎಂಬುದನ್ನು ವಿವರಿಸಲಾಗಿದೆ. ಆದರೆ ಈ ಬೇರ್ಪಡುವಿಕೆ ಬಾಗಿಲು ಮುಚ್ಚಿದಂತೆ ಇರುವುದಿಲ್ಲ. ಇದು ಒಂದು ಕ್ರಮಬದ್ಧ ಮತ್ತು ಆಳವಾದ ಅನುಭವವಾಗಿರುತ್ತದೆ. ಸ್ನೇಹಿತರೆ, ಸಾವು ಅಂತ್ಯವಲ್ಲ, ಇದು ಹೊಸ ಪ್ರಯಾಣದ ಆರಂಭ. ಆದರೆ ಈ ಪ್ರಯಾಣವು ನೇರವಾಗಿ ಇರುವುದಿಲ್ಲ. ಈ ಹಾದಿ ಮೋಹ, ನೋವು, ಭ್ರಮೆ ಮತ್ತು ಕರ್ಮಗಳ ಕನ್ನಡಿಯ ಮೂಲಕ ಸಾಗುತ್ತದೆ. Garuda Purana ದ ಪ್ರಕಾರ ಜೀವನವು ಕೊನೆಯ ಹಂತಕ್ಕೆ ಬಂದಾಗ ಆತ್ಮವು ದೇಹದಿಂದ ಬೇರ್ಪಡುವ ಸಂಕೇತಗಳನ್ನು ನೀಡಲು ಪ್ರಾರಂಭಿಸುತ್ತದೆ. ವ್ಯಕ್ತಿಯು ಕೆಲವೊಮ್ಮೆ ಪೂರ್ವಜರ ದರ್ಶನಗಳನ್ನು ಪಡೆಯುತ್ತಾನೆ, ಕೆಲವೊಮ್ಮೆ ಯಾವುದೋ ದೈವಿಕ ಶಕ್ತಿ ತನ್ನನ್ನು ಕರೆಯುತ್ತಿದೆ ಎಂದು ಅನಿಸುತ್ತದೆ. ದೇಹವು ನಿಧಾನವಾಗಿ ತಣ್ಣಗಾಗಲು ಪ್ರಾರಂಭಿಸುತ್ತದೆ. ಈ ಶೀತವು ಕಾಲುಗಳಿಂದ ಪ್ರಾರಂಭವಾಗಿ ತಲೆಯವರೆಗೆ ತಲುಪುತ್ತದೆ. ಉಸಿರಾಟದ ಗತಿಯು ಅಸಹಜವಾಗುತ್ತದೆ. ಕೆಲವೊಮ್ಮೆ ವೇಗವಾಗಿ, ಕೆಲವೊಮ್ಮೆ ನಿಧಾನವಾಗಿ, ಕೆಲವೊಮ್ಮೆ ಮರಣದ ಮೊದಲು ವ್ಯಕ್ತಿಯ ಮುಖದ ಮೇಲೆ ಅಲೌಕಿಕ ತೇಜಸ್ಸು ಕಾಣಿಸಿಕೊಳ್ಳುತ್ತದೆ, ಒಳಭಾಗದಿಂದ ಯಾವುದೋ ದೈವತ್ವವು ಹೊಳೆಯುತ್ತಿರುವಂತೆ. ಜೀವನದ ದೀಪ ಆರಿದಾಗ ಶಕ್ತಿಯು ಶಾಂತವಾಗುತ್ತದೆ, ಆದರೆ ಆತ್ಮವು ಅಲ್ಲಿಯೇ ಉಳಿಯುತ್ತದೆ. ಗೊಂದಲದಲ್ಲಿ ಅದು ಹೊರಬರುವ ಮಾರ್ಗವನ್ನು ಹುಡುಕುತ್ತದೆ, ಕೆಲವೊಮ್ಮೆ ತಲೆಯಿಂದ, ಕೆಲವೊಮ್ಮೆ ಹೃದಯದಿಂದ. ಯಾರ ಕರ್ಮಗಳು ಶುಭವಾಗಿರುತ್ತವೋ ಅವರು ಸುಲಭವಾಗಿ ಮುಕ್ತರಾಗುತ್ತಾರೆ. ಆದರೆ ಪಾಪಿಗಳಿಗೆ ಈ ಕ್ಷಣವು ಅಸಹನೀಯ ನೋವಾಗಿ ಪರಿಣಮಿಸುತ್ತದೆ. ಆತ್ಮವು ಹೊರಬರುತ್ತಿದ್ದಂತೆಯೇ ದೇಹವು ಮೌನವಾಗುತ್ತದೆ ಮತ್ತು ಕೆಲವೇ ಕ್ಷಣಗಳಲ್ಲಿ ಶೀತವು ಅದರ ಅಂತಿಮ ಗುರುತಾಗುತ್ತದೆ. ಆದರೆ ಆತ್ಮಕ್ಕೆ ತಾನು ಈಗ ದೇಹದಿಂದ ಬೇರೆಯಾಗಿರುವೆ ಎಂದು ಅರ್ಥವಾಗುವುದಿಲ್ಲ. ನಾನು ಜೀವಂತವಾಗಿದ್ದೇನೆ, ಆದರೆ ಯಾರೂ ನನ್ನನ್ನು ಏಕೆ ನೋಡುತ್ತಿಲ್ಲ ಎಂದು ಅದಕ್ಕೆ ಅನಿಸುತ್ತದೆ. ಅದು ತನ್ನ ಪ್ರೀತಿಪಾತ್ರರನ್ನು ನೋಡುತ್ತದೆ, ಮಾತನಾಡುತ್ತದೆ, ಆದರೆ ಅದರ ಧ್ವನಿಯು ಮೌನದಲ್ಲಿ ಕಳೆದುಹೋಗುತ್ತದೆ. ಅದು ತನ್ನನ್ನು ಕನಸಿನಲ್ಲಿ ಎಂದು ಭಾವಿಸುತ್ತದೆ, ಏಕೆಂದರೆ ಅದು ನೋಡುತ್ತಿರುವ ದೃಶ್ಯವು ನಿಜದಂತೆ ಇರುವುದಿಲ್ಲ, ಆದರೆ ಸಂಪೂರ್ಣವಾಗಿ ನಿಜವಾಗಿ ಇರುತ್ತದೆ. ಮನೆಯಲ್ಲಿ ಅಳುವ ಧ್ವನಿಗಳು. ಆತ್ಮವು ಅವರನ್ನು ಸುಮ್ಮನಾಗಿಸಲು ಬಯಸುತ್ತದೆ. ನಾನು ಇಲ್ಲಿಯೇ ಇದ್ದೇನೆ ಎಂದು ಅದು ಹೇಳಲು ಬಯಸುತ್ತದೆ, ಆದರೆ ಅದು ಗಾಳಿಯಲ್ಲಿ ಮಾತ್ರ ಕಂಪಿಸುತ್ತದೆ. ಕೆಲವು ಆತ್ಮಗಳು ಅಶಾಂತವಾಗುತ್ತವೆ. ಕೋಪ ಅಥವಾ ನೋವಿನಲ್ಲಿ ಅವು ಗಾಳಿಯನ್ನು ಅಲ್ಲಾಡಿಸುತ್ತವೆ, ಬಾಗಿಲುಗಳು ಸದ್ದು ಮಾಡುತ್ತವೆ ಮತ್ತು ಕೆಲವೊಮ್ಮೆ ಕನಸುಗಳಲ್ಲಿ ಕಾಣಿಸಿಕೊಳ್ಳುತ್ತವೆ. ಕೆಲವು ಸಮಯದ ನಂತರ ಆತ್ಮವು ಹೊಸ ಚಲನೆಯನ್ನು ಅನುಭವಿಸುತ್ತದೆ. ಇದ್ದಕ್ಕಿದ್ದಂತೆ ದೃಷ್ಟಿಗೆ ಕಾಣದ ಶಕ್ತಿಗಳು ಹತ್ತಿರ ಬರುತ್ತವೆ. ಆತ್ಮವು ಪುಣ್ಯವಂತವಾಗಿದ್ದರೆ ಪ್ರಕಾಶಮಾನವಾದ ದೇವದೂತರು ಬಂದು ಅದನ್ನು ಗೌರವದಿಂದ ಸ್ವರ್ಗಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಆದರೆ ಕರ್ಮಗಳು ಕರಾಳವಾಗಿದ್ದರೆ ಭಯಾನಕ ಯಮದೂತರು ಬಂದು ಆತ್ಮವನ್ನು ಹಿಡಿದು ನರಕದ ದಿಕ್ಕಿಗೆ ಕರೆದುಕೊಂಡು ಹೋಗುತ್ತಾರೆ. ಆದರೆ ಈ ಪ್ರಯಾಣ ಅಲ್ಲಿಗೆ ಮುಗಿಯುವುದಿಲ್ಲ. ಮೊದಲನೆಯದಾಗಿ ಆತ್ಮಕ್ಕೆ ಅದರ ಸಂಪೂರ್ಣ ಜೀವನದ ಕನ್ನಡಿ ತೋರಿಸಲಾಗುತ್ತದೆ. ಪ್ರತಿಯೊಂದು ಪುಣ್ಯಕರ್ಮವು ಅದರೊಳಗೆ ಸಂತೋಷ ದೀಪವನ್ನು ಹಚ್ಚುತ್ತದೆ. ಪ್ರತಿಯೊಂದು ಪಾಪಕರ್ಮವು ಅದನ್ನು ಹೆದರಿಸುತ್ತದೆ. ಯಮದೂತರು ನಿಧಾನವಾಗಿ ಹೇಳುತ್ತಾರೆ, ಈ ಲೋಕದಲ್ಲಿ ನಿನ್ನ ಸಮಯ ಮುಗಿದಿದೆ. Garuda Purana ಹೇಳುವಂತೆ ಆತ್ಮವು ಮರಣ ನಂತರವೂ 13 ದಿನಗಳವರೆಗೆ ನಮ್ಮ ನಡುವೆಯೇ ಇರುತ್ತದೆ. ಆದರೆ ಆ ಸ್ಥಿತಿಯು ಸಾಮಾನ್ಯವಲ್ಲ, ಅದು ಒಂದು ಪ್ರಯಾಣ. ಮೊದಲ 3 ದಿನಗಳು ಭ್ರಮೆ, ಮೋಹ ಮತ್ತು ಅಜ್ಞಾನದ ಸಮಯ. ಆತ್ಮವು ತನ್ನ ಮರಣವನ್ನು ಸ್ವೀಕರಿಸುವುದಿಲ್ಲ. ಅದು ಮನೆಯಲ್ಲಿಯೇ ಅಲೆದಾಡುತ್ತದೆ, ತನ್ನ ಕುಟುಂಬದೊಂದಿಗೆ ಮಾತನಾಡಲು ಬಯಸುತ್ತದೆ, ಆದರೆ ಅದರ ಧ್ವನಿಯನ್ನು ಯಾರೂ ಕೇಳಲು ಸಾಧ್ಯವಿಲ್ಲ. ಮರಣವು ದುಃಖಕರ ಅಥವಾ ಹಿಂಸಾತ್ಮಕವಾಗಿದ್ದರೆ ಆತ್ಮವು ಅಶಾಂತಿ, ನೋವು ಮತ್ತು ಗೊಂದಲದಲ್ಲಿ ಸಿಲುಕಿಕೊಳ್ಳುತ್ತದೆ.
ನಾಲ್ಕನೇ ದಿನದಿಂದ 10ನೇ ದಿನದವರೆಗೆ ಆತ್ಮವು ನಿಧಾನವಾಗಿ ಸತ್ಯವನ್ನು ಅರಿತುಕೊಳ್ಳುತ್ತದೆ. ನಾನು ಇನ್ನು ಈ ದೇಹದ ಭಾಗವಲ್ಲ ಎಂದು ಅದು ಅನುಭವಿಸುತ್ತದೆ. ಕುಟುಂಬವು ಧರ್ಮದ ಪ್ರಕಾರ ಕ್ರಿಯೆಗಳನ್ನು ಮಾಡಿದ್ದರೆ ಆತ್ಮಕ್ಕೆ ಸ್ವಲ್ಪ ಸಮಾಧಾನ ಸಿಗುತ್ತದೆ. ಆದರೆ ಅಪೂರ್ಣ ಆಸೆಗಳಿರುವ ಆತ್ಮಗಳು ಅಶಾಂತ, ಅಸ್ಥಿರ ಮತ್ತು ಅಲೆಮಾರಿಯಾಗಿ ಉಳಿಯುತ್ತವೆ. 11ನೇ ದಿನದಿಂದ 13ನೇ ದಿನದವರೆಗೆ ಈಗ ಆತ್ಮಕ್ಕೆ ವಿದಾಯ ಹೇಳುವ ಸಮಯ ಬರುತ್ತದೆ. ಪಿಂಡದಾನ ಮತ್ತು ಶ್ರಾದ್ದಗಳು ಅದರ ಮುಂದಿನ ಲೋಕದ ಬಾಗಿಲು ತೆರೆಯುತ್ತವೆ. ಜೀವನದಲ್ಲಿ ಧರ್ಮ ಮತ್ತು ಪುಣ್ಯವನ್ನು ಗಳಿಸಿದವನು ದೇವದೂತರೊಂದಿಗೆ ಸ್ವರ್ಗಕ್ಕೆ ಹೋಗುತ್ತಾರೆ ಮತ್ತು ಪಾಪಗಳ ಭಾರವನ್ನು ಹೊತ್ತವರು ಯಮದೂತರೊಂದಿಗೆ ನರಕದತ್ತ ಸಾಗುತ್ತಾರೆ. ಮರಣ ನಂತರ ಆತ್ಮವು ತನ್ನ ಪ್ರೀತಿಪಾತ್ರರ ಬಳಿ ಇರುತ್ತದೆಯೇ? ಅದು ತನ್ನ ಮನೆಯಲ್ಲಿ ಏನಾಗುತ್ತಿದೆ ಎಂದು ನೋಡುತ್ತದೆಯೇ? ಭಗವಾನ್ ವಿಷ್ಣುವಿನ ವಚನವಾದ Garuda Purana ವು ಈ ರಹಸ್ಯವನ್ನು ಬಯಲು ಮಾಡುತ್ತದೆ. Garuda Purana ಹೇಳುವಂತೆ ದೇಹವು ಮೂರು ಹಂತಗಳಿಂದ ಮಾಡಲ್ಪಟ್ಟಿದೆ: ಸ್ಥೂಲ ಶರೀರ, ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರ. ಮರಣದ ಸಮಯದಲ್ಲಿ ಆತ್ಮವು ಸ್ಥೂಲ ದೇಹವನ್ನು ತ್ಯಜಿಸುತ್ತದೆ, ಆದರೆ ಸೂಕ್ಷ್ಮ ಶರೀರದೊಂದಿಗೆ ಜೀವಂತ ಅನುಭವಗಳನ್ನು ಹೊಂದಿರುತ್ತದೆ. ಅದಕ್ಕಾಗಿಯೇ ಆತ್ಮವು ನೋಡಬಲ್ಲದು, ಕೇಳಬಲ್ಲದು, ಆದರೆ ಮಾತನಾಡಲು ಸಾಧ್ಯವಿಲ್ಲ, ಏಕೆಂದರೆ ಧ್ವನಿ ಹೊರಬರುತ್ತಿದ್ದ ಭೌತಿಕ ಅಂಗಗಳು ಅದರ ಬಳಿ ಇರುವುದಿಲ್ಲ. ಪ್ರತಿ ವರ್ಷ ಶ್ರಾದ್ದ ಮತ್ತು ಪಿಂಡದಾನ ಮಾಡಿ. Garuda Purana, ಪಿತೃಸ್ತೋತ್ರ, ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಿ. ಬಡವರಿಗೆ ಆಹಾರ ಮತ್ತು ದಾನ ನೀಡಿ. ಇದರಿಂದ ಪಿತೃ ಆತ್ಮಗಳು ಪ್ರಸನ್ನಗೊಳ್ಳುತ್ತವೆ ಮತ್ತು ಕುಟುಂಬವನ್ನು ರಕ್ಷಿಸುತ್ತವೆ. ಆದರೆ ಅಪೂರ್ಣ ಆಸೆಗಳಲ್ಲಿ ಸಿಕ್ಕಿಬಿದ್ದ ಆತ್ಮಗಳು ಅಲೆದಾಡಬಹುದು ಎಂಬುದನ್ನು ನೆನಪಿಡಿ. ಅಂತಹ ಆತ್ಮಗಳು ಕೆಲವೊಮ್ಮೆ ಸಹಾಯಕವಾಗಿಯೂ ಕೆಲವೊಮ್ಮೆ ಅಡ್ಡಿಯಾಗಿಯೂ ವರ್ತಿಸಬಹುದು. ಅವುಗಳಿಗೆ ಶಾಂತಿ ನೀಡಲು ವಿಶೇಷ ಪೂಜೆ, ದಾನ, ಮಂತ್ರ ಜಪಗಳು ಅಗತ್ಯ. Garuda Purana ದ ಪ್ರಕಾರ ಮರಣದ ನಂತರ ಆತ್ಮವು ತನಗೆ ಅತ್ಯಂತ ಆಳವಾದ ಬಾಂಧವ್ಯ ಇದ್ದವರನ್ನು ಹುಡುಕುತ್ತದೆ. ಇದು ತಾಯಿ, ಮಕ್ಕಳು ಅಥವಾ ಪತಿ, ಪತ್ನಿ ಯಾರಾದರೂ ಆಗಿರಬಹುದು.
ಆಳವಾದ ಮೋಹವನ್ನು ಅನುಸರಿಸುತ್ತದೆ. ಆತ್ಮವು ಯಾರ ಬಗ್ಗೆ ಅತಿಯಾದ ಪ್ರೀತಿ, ಆಸಕ್ತಿ, ದುಃಖ ಅಥವಾ ಅಪೂರ್ಣ ಭಾವನೆಗಳನ್ನು ಹೊಂದಿದೆಯೋ ಅವರ ಕಡೆಗೆ ಸೆಳೆಯಲ್ಪಡುತ್ತದೆ. ಉದಾಹರಣೆಗೆ, ಒಬ್ಬ ತಾಯಿಗೆ ತನ್ನ ಮಕ್ಕಳ ಮೇಲೆ ಅತಿಯಾದ ಪ್ರೀತಿ, ಅವರ ಸೇವೆ ಮಾಡುವ ಆಸೆ ಅಥವಾ ಅವರಿಗಾಗಿ ಯಾವುದಾದರೂ ಅಪೂರ್ಣ ಆಸೆಗಳಿದ್ದರೆ ಮರಣದ ನಂತರ ಆತ್ಮವು ತನ್ನ ಮಕ್ಕಳನ್ನು ಹುಡುಕುತ್ತದೆ. ಯಾವುದೇ ಪತ್ನಿ ತನ್ನ ಪತಿಗೆ ಸೇವೆ ಸಲ್ಲಿಸಲು ಬಯಸಿದ್ದು ಅಕಾಲಿಕ ಮರಣ ಹೊಂದಿದ್ದರೆ ಆಕೆ ತನ್ನ ಪತಿಯ ಪ್ರತಿಯೊಂದು ನೋವನ್ನು ಅನುಭವಿಸುತ್ತಾ ಅವರನ್ನು ಹುಡುಕುತ್ತಾರೆ. ಒಬ್ಬ ವೃದ್ಧ ವ್ಯಕ್ತಿಗೆ ತನ್ನ ಜೀವನದುದ್ದಕ್ಕೂ ತಾಯಿಯ ವಾತ್ಸಲ್ಯದ ಕೊರತೆ ಇದ್ದರೆ ಮರಣದ ನಂತರ ಆ ಆತ್ಮವು ತಾಯಿಯನ್ನು ಹುಡುಕುತ್ತದೆ. ಮರಣದ ನಂತರ ಆತ್ಮವು ಸುಮಾರು 13 ದಿನಗಳ ಕಾಲ ತನ್ನ ಮನೆಯ ಸುತ್ತಲೂ ಅಲೆದಾಡುತ್ತದೆ. ಈ ಸಮಯದಲ್ಲಿ ಕುಟುಂಬದವರು ಮಾಡುವ ಪೂಜೆ ಪುನಸ್ಕಾರಗಳು ಮತ್ತು ಪಿಂಡದಾನವು ಆತ್ಮಕ್ಕೆ ಮುಂದಿನ ಪ್ರಯಾಣದಲ್ಲಿ ಸಹಾಯ ಮಾಡುತ್ತದೆ. ಆತ್ಮದ ಮುಂದಿನ ಪ್ರಯಾಣ ಮತ್ತು ಗತಿಯು ಅದು ಜೀವನದಲ್ಲಿ ಮಾಡಿದ ಕರ್ಮಗಳನ್ನು ಅವಲಂಬಿಸಿರುತ್ತದೆ. Garuda Purana ದ ಪ್ರಕಾರ ಮರಣದ ನಂತರ ಆತ್ಮವು ನಿರ್ದಿಷ್ಟ ಸಂಬಂಧಗಳನ್ನು ಹುಡುಕುವುದಿಲ್ಲ, ಬದಲಾಗಿ ತನಗೆ ಹೆಚ್ಚು ಭಾವನಾತ್ಮಕವಾಗಿ ಮತ್ತು ಆಳವಾಗಿ ಸಂಪರ್ಕ ಹೊಂದಿರುವವರನ್ನು ಹುಡುಕುತ್ತದೆ. ಇಂದಿನ ಈ ರಹಸ್ಯಮಯ ಪ್ರಯಾಣ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.